ನಮ್ಮ ದಾಖಲೆಗಳನ್ನು ಬಿ ಜೆ ಪಿ ಇವತ್ತು ಬಿಡುಗಡೆ ಮಾಡ್ತಾರಂತೆ. ಅದಕ್ಕೆ ಹೇಳ್ತೇನೆ, ಬಿ ಜೆ ಪಿಯ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಣ್ಣ ಡಿ ಕೆ ಶಿವಕುಮಾರ್ ಅಣ್ಣ, ಸಿದ್ದರಾಮಣ್ಣ, ನಾವು ದಾಖಲೆ ಬಿಡುಗಡೆ ಮಾಡಿರೋರು ನಾವು ಮೂಡ ಹಗರಣದ ಬಗ್ಗೆ, ವಾಲ್ಮೀಕಿ ಹಗರಣದ ಬಗ್ಗೆ ಇಪ್ಪತ್ತೈದು ಸಾವಿರ ಕೋಟಿ ದಲಿತರ ಹಾಂ ಟಿ ಎಸ್ ಬಿ ದಲಿತರ ಕೇರಿಗಳಿಗೆ ಸೇರಬೇಕಾಯಿತು, ದಲಿತರ ಉದ್ಧಾರಕ್ಕೆ ಸೇರಬೇಕಾಗಿದ್ದಂಥ ಹಣವನ್ನು ಎರಡು ವರ್ಷ ನಿಮ್ಮ ಬಡ್ಜೆಟಲ್ಲಿ ಗ್ಯಾರಂಟಿಗಳನ್ನು ಕೊಡೋಕ್ಕೋಸ್ಕರ ದಲಿತರ ಹಣನೇ ಬೇಕಾಗಿತ್ತು ಇವ್ರಿಗೆ.
S P T S.
ಬೇರೆ ಹಣ ಬೇಕಾಗಿರಲಿಲ್ಲ ಅವ್ರಿಗೆ. ಬೇರೆ ಎಲ್ಲ ಜಾತಿದು ಇದೆಯಲ್ಲ, ಆ ಜಾತಿಗಳ ಹಣ ಮುಟ್ಟಿಲ್ಲ ಇವರು. ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಬೇಕಾದಷ್ಟು ಜನ ಇದ್ದಾರೆ, ನೂರೆಂಟು ಜಾತಿಗಳೇ, ಅವ್ರದ್ದು ಯಾವುದು ಮುಟ್ಟಿಲ್ಲ ಇವರು. ದಲಿತರದೇ. ಯಾಕೆಂದರೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂಥೇಳಿ ತಗೊಂಡು ವರ್ಗಾವಣೆ ಮಾಡಿದ್ರಿ. ಇದನ್ನು ನಾವು ಬಿಡುಗಡೆ ಮಾಡಿದ್ದೀರಿ ವಿರೋಧ ಪಕ್ಷವಾಗಿ. ನೀವು ವಿರೋಧ ಪಕ್ಷ ಇದ್ದಾಗ ನಮ್ಮ ದಾಖಲೆ ಬಿಡುಗಡೆ ಮಾಡ್ತೀರಿ ಅಂದ್ರೆ ಯಾವಾಗ? ಬಾ ಅಶೋಕ್, ಯಾವಾಗ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರಿ ನೀವು? ನಾವು ರೂಲಿಂಗ್ ಪಾರ್ಟಿ ಇದ್ದಾಗ, ನೀವು ರೂಲಿಂಗ್ ಪಾರ್ಟಿ ಇದ್ದಾಗ ನಾವು ದಾಖಲೆ ಬಿಡುಗಡೆ ಮಾಡಿದ್ದೀರಿ. ನಿಮಗೆ ಧೈರ್ಯ ಇದ್ದಿದ್ರೆ ಅವತ್ತು ನೀವು ನಮ್ಮ ಮೇಲೆ ಇರೋವಂಥ ಆಪಾದನೆ, ಬೊಮ್ಮಾಯಿ ಮೇಲೆ, ಯಡಿಯೂರಪ್ಪನವ್ರ ಮೇಲೆ ಏನೇನೋ ಆಪಾದನೆಗಳು ಹೇಳಿದ್ರಿ ನಮ್ಮ ಸರ್ಕಾರ ಇದ್ದಾಗ. ಅವತ್ತು ಮಾಡ್ಬೋದಾಯ್ತಲ್ಲ. ಯಾರು ನಿಮ್ಮನ್ನು ಕೈ ಕಟ್ಟಾಕಿದ್ದವ್ರು? ಯಾರು ಯಾರು ನಿಮ್ಮನ್ನು ಬಾಯಿ ಮುಚ್ಕೊಂಡಿದ್ರಪ್ಪ? ದಾಖಲೆಗಳಲ್ಲಿ ಇದೇ ಇದೆ. ಯಾವಾಗನೇ ವಿರೋಧ ಪಕ್ಷವಾಗಿ ನಿಮ್ಮ ಕರ್ತವ್ಯ ಅದು. It is your duty, you have to do it, you are not done it. ಅವಾಗ ಮಾಡಬೇಕಾಯ್ತು, ಜನ ಶಬಾಷ್ ಅನ್ನೋರು. ಈಗ ನೀವು ಅಧಿಕಾರದಲ್ಲಿದ್ದೀರಾ, ನೀವು ನೀವು ಅಧಿಕಾರದಲ್ಲಿರುವಂಥವ್ರು ನೀವು. ಇವಾಗ ನೀವು ಬಿ ಜೆ ಪಿ ಮೇಲೆ ಆಪಾದನೆಯನ್ನು ಮಾಡಿದ್ರೆ ಜನ ಇದಕ್ಕೆ ಬೆಲೆ ಕೊಡ್ತಾರ? ಇವತ್ತು ಅವ್ರು ಮಾಡಲಿ, ದಾಖಲೆಗಳ ಬಿಡುಗಡೆ ಮಾಡಿದ್ರೆ ನಮ್ಮದೇ ಏನೋ ಅದಕ್ಕೆ ಅಭ್ಯಂತರ ಇಲ್ಲ ಇದ್ದಾಗ.